ಇವತ್ತು ನಾನು ಪುರಿ ಮಡಿಕೆ ಕಾಳಿನ ಸಾಗು ಮಾಡೋದನ್ನು ಹೇಳಿಕತ್ತೇನೆ ನೋಡಿರಿ. ಮೊದಲಿಗೆ ತರಕಾರಿಗಳನ್ನು ಇದ್ರೊಳಗೆ ನಾವು ಕಡ್ಲೆಕಾಳು ಇದ್ದು, ಕಡ್ಲೆಕಾಳು, ಮಡ್ಕೆ ಕಾಳು ಮತ್ತು ಆಲೂಗಡ್ಡೆ ಹೆಚ್ಚಿಟ್ಕೊಂಡಿತ್ತು. ಅದನ್ನೆಲ್ಲ ಕುಕ್ಕರ್ ಒಳಗೆ ಹಾಕಿ ಬೇಯಿಸ್ಕೋಬೇಕು. ಮೊದ್ಲಿಗೆ ಒಂದು ಒಂದು ಸೀಟಿ ಅಥವಾ ಎರಡು ಸೀಟಿ ಹೊಡೆಸ್ಕೋಬೇಕು. ಮಸಾಲೆ, ಚಕ್ಕೆ, ಲವಂಗ ಇವು, ಆಮೇಲೆ ಮರಾಠ ಮೊಗ್ಗು ಇವನ್ನೆಲ್ಲನೂ ನಾವು ಹಾಕ್ಕೊಂಡಿತ್ತು. ಇವನ್ನಿಷ್ಟು ಹಾಕ್ಕೊಂಡು ಧನಿಯಾ, ಕೊತ್ತಂಬರಿ ಅವನ್ನೆಲ್ಲನೂ ಮಿಕ್ಸಿ ಒಳಗೆ ಗ್ರೈಂಡ್ ಮಾಡ್ಕೋಬೇಕು. ಸಣ್ಣ ಮಾಡಿಕೊಂಡು ಅದನ್ನು ಮಸಾಲೆನ ಹಾಕಿಟ್ಕೋಬೇಕು. ಒಣ ಕೊಬ್ಬರಿ ಹಾಕ್ಕೊಂಡಿತ್ತು. ಅದಕ್ಕೆ ಸ್ವಲ್ಪ ನೈಸ್ ಆಗ್ಬೇಕಂತಂದು ಸ್ವಲ್ಪ ನೀರು ಹಾಕಿ ಮಿಕ್ಸಿ ಮಾಡ್ಕೊಂಡಿತ್ತು. ಇದು ಚೆನ್ನಾಗಾಗ್ಯದ ರೀ ಕುರ್ಮ ಮಾತ್ರ ಮಸ್ತಾಗಿತ್ತು ನೋಡಿರಿ. ಟೇಸ್ಟ್ ಭಾರಿ ಚಲೋ ಆಗಿತ್ತು. ನನ್ನ ಮಗಳು ಮಾಡಿದ್ಲು, ನೋಡೋಣ ಮಾಡೋಣ ಅಂತಂದು ಅದು ಮಾರಿ ಮಸ್ತಾಗಿತ್ತು. ಈಗ ಒಂದು ಬಾಣಲಿ ಒಳಗೆ ಸಾಸ್ವೆ, ಜೀರಿಗೆ, ಒಗ್ಗರಣೆಗೆ ಒಂದು ಟೇಬಲ್ ಸ್ಪೂನ್ ಎಣ್ಣೆ ಹಾಕಿ ಹಾಕಿದ್ಲು. ಆಮೇಲೆ ಒಂದು ಸ್ವಲ್ಪ ಕರಿಬೇವು ಹಾಕಿದ್ರು. ಅದು ಎಣ್ಣೆ ಕಾದಿರ್ತಲ್ಲ, ಕರಿಬೇವು ಹಾಕಿದ ಮೇಲೆ ಅದಕ್ಕೆ ಹೆಚ್ಚಿದ್ದ ಈರುಳ್ಳಿ ಅವನ್ನ ಚೆಂದಾಗಿ ಆ ಎಣ್ಣೆ ಒಳಗೆ ಹಾಕ್ಕೊಂಡು ಬಾಡಿಸ್ಕೋಬೇಕು. ಅದನ್ನು ಹಸಿ ವಾಸನೆ ಹೋಗಬೇಕು. ಹೋಗೋ ತನಕ ಅದನ್ನು ಚೆಂದಾಗಿ ತಾಳಿಸ್ಕೋಬೇಕು ಎಣ್ಣೆ ಒಳಗೆ. ತಾಳಿಸ್ಕೊಂಡ್ಮೇಲೆ ಅದಕ್ಕೆ ಟೊಮೆಟೊ ಹಣ್ಣು ಹಾಕಿ, ಆಮೇಲೆ ಬೆಂದಿದ್ದು ಬೇಯಿಸ್ಕೊಂಡಿದ್ವಲ್ಲ ಆಲೂಗಡ್ಡೆ ಅವನ್ನೆಲ್ಲನೂ ಅವನ್ನೂ ತೆಗೆದು ಇದಕ್ಕೆ ಹಾಕ್ಕೋಬೇಕು. ಅದನ್ನು ಹಾಕ್ಕೊಂಡು ಸ್ನ್ಯಾಶ್ ಮಾಡ್ಕೊಂಡಿರ್ತದೆ. ಅವು ಎಲ್ಲನೂ ಮೊದಲಿಗೆ ಸ್ನ್ಯಾಶ್ ಆಗಿರ್ತಾವೆ. ಅಂದರೂ ಸ್ವಲ್ಪ ಹಾಕ್ಕೊಂಡಾದ್ಮೇಲೆ ಅದಕ್ಕೆ ರುಬ್ಕೊಂಡಿದ್ದ ಮಸಾಲೆ ಹಾಕ್ಕೊಂಡು ಕೈಯಾಡಿಸ್ಕೋಬೇಕು. ಸ್ವಲ್ಪ ಉಪ್ಪು ಹಾಕ್ಕೋಬೇಕು, ಅರ್ಶಿಣ ಪುಡಿ ಇವನ್ನೆಲ್ಲ ಹಾಕ್ಕೊಂಡು ಚಂದ ಕೈಯಾಡಿಸ್ಕೊಂಡು, ಆಮೇಲೆ ನಮ್ಗೆ ಖಾರಕ್ಕೆ ಬೇಕಂದ್ರೆ ಹಸಿಮೆಣ್ಸಿನ್ಕಾಯಿ ಹಾಕ್ಕೋಬೋದು. ಬೇಕು ಬ್ಯಾಡಂದ್ರೆ ಒಣ ಖಾರ ಪುಡಿ. ನಮ್ಮ ಮನೆಯೊಳಗೆ ಒಣ ಖಾರ ಪುಡಿ ಬೇಕಂತಂದು ನಾವು ಒಣ ಖಾರ ಪುಡಿ, ಸ್ವಲ್ಪ ಗರಂ ಮಸಾಲ, ಒಂದು ಟೇಬಲ್ ಸ್ಪೂನ್ ಗರಂ ಮಸಾಲ ಹಾಕ್ಕೊಂಡು ಚೆಂದಾಗಿ ಕುದಿಸ್ಕೋಬೇಕು. ಅದಕ್ಕೆ ಸ್ವಲ್ಪ ಬೆಲ್ಲ ಹಾಕ್ಕೊಡ್ರಿ. ನಮ್ಮ ಮನೆಯೊಳಗೆ ನಾನು ಬೆಲ್ಲ ಹಾಕಿದ್ದೆ, ಆದ್ರೆ ಅದನ್ನ ಹಾಕಿಲ್ಲ. ಆಮೇಲೆ ಪುರಿ ಹಿಟ್ಟು ಕಲಸಿಟ್ಟಿತ್ತು. ಮೈದಾ ಹಿಟ್ಟನ್ನು ಸ್ವಲ್ಪ, ಮೈದಾ ಹಿಟ್ಟು ಭಾಳ ಅಲ್ಲ ಅಂತಂದು ಹಾಕಿ, ಗೋಧಿ ಹಿಟ್ಟೊಳಗನ ಉಪ್ಪು, ಸಕ್ರೆ, ಸ್ವಲ್ಪ ಎಣ್ಣೆ ಕಾಯಿಸಿ ಹಾಕಿ ಹಾಕಿದ್ರೆ ಈ ಥರ ಪುರಿ ಬರ್ತಾವೆ ನೋಡಿರಿ. ರುಚಿ ಬರ್ತಾವೆ, ಉಬ್ಬುತ್ತಾವೆ ಪುರಿ. ಕಲಿಸಿಟ್ಟು ಒಂದು ಅರ್ಧ ತಾಸು ಬಿಟ್ಟು ಇವ್ನ ಕರೆದಿದ್ವಿ. ಇದು ನೋಡಿರಿ ಮಸ್ತಾಗ್ಯವು. ಇಷ್ಟು ಹೇಳಿ ನಾನು ಲಾಗ್ ಮುಗಿಸ್ತೀನಿ. ಸಬ್ಸ್ಕ್ರೈಬ್ ಮಾಡಿ. Thank you.